ಅಶ್ವಿನಿ ಮೇಡಮ್ ನಿಜವಾಗ್ಲೂ ಬಹಳನೇ ಖುಷಿಯಾಗಿದ್ದಾರೆ. ತಮ್ಮೆಲ್ರಿಗೂ ಕೂಡ ಗೊತ್ತು, ಬಿಗ್ ಬಾಸ್ ನ winner Gillinata down to earth person. ಎಷ್ಟು ಸಿಂಪ್ಲಿಸಿಟಿ ಅಂದ್ರೆ ಅವ್ರಿಗೆ. ಆ, ಶಿವಣ್ಣ ಅವರು ಸಹ ವಿಶ್ ಮಾಡಿದ್ರು. ಸೊ ಹೀಗಾಗಿ ಶಿವಣ್ಣ ಅವರ ಮನೆಗೆ ಫಸ್ಟ್ ಭೇಟಿ ಕೊಡ್ತಾರೆ. ಶಿವಣ್ಣ, ಗೀತಕ್ಕ ಅವರ ಆಶೀರ್ವಾದ ಪಡ್ಕೊಳ್ತಾರೆ. ಅಶ್ವಿನಿ ಮೇಡಮ್ ನ ಮೀಟ್ ಆಗ್ತಾರೆ. ಅಶ್ವಿನಿ ಮೇಡಮ್ ಅವರ ಮನೆ ನೋಡ್ತಾರೆ. Appu ಅವರ ಬ್ಲೆಸ್ಸಿಂಗ್ಸ್ ಫೋಟೋಗೆ ಕೈ ಮುಗಿತಾರೆ. ಅಶ್ವಿನಿ ಮೇಡಮ್ ಅವರ ಆಶೀರ್ವಾದ ಪಡ್ಕೊಳ್ತಾರೆ. ನಿಜವಾಗ್ಲೂ ಕೂಡ ಇವೆಲ್ಲವೂ ಒಂದು ಅದ್ಭುತವಾದಂತಹ ಕ್ಷಣ ಮತ್ತೆ ನೆನಪುಗಳು. Gilli ನಟ ನಿಜವಾಗ್ಲೂ ಅದೃಷ್ಟ ಮಾಡಿದ್ದಾರೆ. ದೊಡ್ಡ ಮನೆಯ ಒಂದು ಮನೆಗೆ ಹೋಗಿದ್ದಾರೆ. ದೊಡ್ಡ ಮನೆಯ ಮನೆಯವರು Gilli ನಟನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇಷ್ಟ ಪಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ನೀವೇ ಅರ್ಥ ಮಾಡ್ಕೊಳ್ಳಿ ಇನ್ನೆಷ್ಟು ಆ, ವಿಶ್ವಾಸ ನಂಬಿಕೆಯನ್ನ ಗಳಿಸ್ಕೊಂಡಿದ್ದಾರೆ Gilli ನಟ. Gilli ನಟಗೆ ಇದೇ ರೀತಿ ಜನರ ಪ್ರೀತಿ ಸಿಕ್ಕಿದ್ರೆ ಬಹಳನೇ ಖುಷಿ ಆಗುತ್ತೆ. ಜನರ ಪ್ರೀತಿ ಸಿಕ್ಕಿದೆ, ಆಲ್ರೆಡಿ ವಿನ್ನರ್ ಆಗಿದ್ದಾರೆ. ಅಂದ್ರೆ ಇನ್ನ ಹೆಚ್ಚು ಪ್ರೀತಿ ಪಡೆದುಕೊಳ್ಬಹುದು. ಅವ್ರ ಅಪ್ಕಮಿಂಗ್ ಪ್ರಾಜೆಕ್ಟ್ ಅದ್ಭುತವಾಗಿ ನಟನೆ, ಕಾಮಿಡಿ ಶೋಸ್ಗಳು, ಸಿನಿಮಾಗಳನ್ನ ಮಾಡುವ ಮೂಲಕ. ಅಶ್ವಿನಿ ಮೇಡಮ್ ಕೂಡ ಮನಸ್ಫೂರ್ತಿಯಾಗಿ ವಿಶಸ್ ಗಳನ್ನ ತಿಳಿಸಿದ್ರು. ಅವರು ಕೂಡ ಸಪೋರ್ಟ್ ಮಾಡಿದ್ರು. ಅಷ್ಟಾಗಿ ಬಿಗ್ ಬಾಸ್ ಲಾಸ್ಟ್ ಸೀಸನ್ ಎಲ್ಲ ನೋಡ್ತಾ ಇರಲ್ಲ, ಬಟ್ ಈ ಸೀಸನ್ ಅವ್ರಿಗೆ ತುಂಬಾನೇ ಇಷ್ಟ ಆಯ್ತು. ಅವರು ಕೂಡ ನೋಡಿದ್ರು, ಖುಷಿ ಪಟ್ರು, ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. ನಿಜವಾಗ್ಲೂ ಸೂಪರ್ ಅಂತಾನೆ ಹೇಳ್ಬೋದು. Gilli ನಟ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ. ಅದ್ರಲ್ಲೂ ಅಶ್ವಿನಿ ಮೇಡಮ್ ಕೂಡ Gilli ನಟನ ಕಾಮಿಡಿ ಆಟ ಎಲ್ಲವನ್ನೂ ಸಹ ಮೆಚ್ಕೊಂಡಿದ್ದಾರೆ.